ಎಜುಕೇಷನ್ ಮಾಡಿರೋದೇ 8ನೇ ಕ್ಲಾಸು. ಬಟ್ ಅದ್ರ ಮುಂದೆಗಡೆ ನಾವು ಏನು ಮಾಡೋಕ್ಕಾಗ್ತದೆ ಸರ್? ಈಗ ನಾವು ಒಂದು ಎಕರೆಲ್ಲಿ ಜೀವನ ಮಾಡ್ತೀನಿ ಅಂದರೆ ಏನು ಬೆಳ್ಕೊಂಡ್ರೆ ಇವತ್ತು 50,000 60,000 ವರ್ಷಕ್ಕೆ ದುಡಿಯೋದೇ ಕಷ್ಟ. ಈ ಗೊಬ್ಬರ ಗಿಬ್ರದಿಂದ ಒಂದು ವರ್ಷಕ್ಕೆ ಒಂದು 6-7ರಿಂದ 8 ಲಕ್ಷ ಗಂಟೆ ಮಾಡ್ತೀವಿ ಸರ್.
ನನ್ನ ಜೀವನಕ್ಕೆ ಏನು ಪ್ರಾಬ್ಲಮ್ ಇಲ್ಲ. ಬೇರೆಯವ್ರಿಗೆ ಹೋಲಿಕೆ ಮಾಡ್ಕೊಂಡ್ರೆ ಬೆಟರ್ ಅನ್ಸುತ್ತೆ ಸರ್.
ಮುಂದೆ ಇನ್ನೂ ಏನು ಕಲ್ತಿದೆ ಮೇಡಮ್ ನಿಮ್ಮದು?
ಏನಿಲ್ಲ ಸರ್, ಜಾಗ ಇದ್ರೆ ಕನ್ಸ್ ಕಾಣ್ಬೋದು. ನಮ್ದು ಜಾಗ ಪ್ಲೇಸ್ ಇಷ್ಟೇ ಇರೋ.
ಸುಳ್ಳು ಹೇಳ್ಬಿಟ್ಟು ಎಷ್ಟೋ ಜನ ಹಾಕಿರ್ತಾರೆ ಸರ್. ಅವಾಗ ಯಾಮರಕ್ಕಿಂತ ಲಕ್ಷಾಂತರ ರೂಪಾಯಿ ಕೊಟ್ಟು ಯಾಮರಕ್ಕಿಂತ ನಮ್ಮಲ್ಲಿ ಬೀಡ್ ಮಾಡ್ಕೊಂಡು ನಮ್ಮಲ್ಲೇ ಸಾಕೊಂಬಂದ್ರೆ ಇಳುವರಿ ತೆಗಿಬೋದು ಅಂತ ಗ್ಯಾರಂಟಿ ಇರ್ತದೆ ಸರ್. ಸರ್ ಇವೆಲ್ಲ ಪಟ್ಟೆಗಳು ತಗೋತೀನಿ ಅಂದರೆ 1.5 ಲಕ್ಷ ಬೇಕು ಸರ್. ಅಂದರೆ ಸರ್ ನಮ್ಮ ಹತ್ರ ಬರೋದು ಈಡು ಚೆನ್ನಾಗಿರ್ತದೆ, ನಮ್ಮ ವಾತಾವರಣಕ್ಕೆ ಹೊಂದ್ಕೊಂಡಿರ್ತದೆ, ನಮ್ಗೆ ಹಾಲು ಈಡು ಸ್ಟಾರ್ಟಿಂಗಿಂದ ನಮ್ಗೆ ಹಾಲು ತೆಗಿತೀನಿ ಅನ್ನೋ ಗ್ಯಾರಂಟಿ ಇರ್ತದೆ. ಬೇರೆ ಹಸ್ಗಳೆಲ್ಲ ಗ್ಯಾರಂಟಿ ಇರಲ್ಲ ಸರ್. ನಾವು ಇಲ್ಲ ಬಾವಿಗೆ ಟ್ಯೂಬ್ ಕೊಟ್ಟು ಇವರು ರೆಡಿ ಮಾಡಿ ಎಷ್ಟೋ ತೋಟಗಳು ಹೋಗ್ಬಿಟ್ಟಿರ್ತವೆ ಸರ್. ನಮ್ಮಲ್ಲಿ ಒಂದು ಕರ ಹುಟ್ಟಿ ಒಂದು ಕರ ಆಗಗಂಟು ನಮ್ಮ ಖರ್ಚು ಹೋಯ್ತದೆ ಅಂತಂದ್ರೆ ಸರ್ 70,000-80,000 ಖರ್ಚು ಬೇಕೇ ಬೇಕು ಸರ್. ಒಂದು ಕರ ಹಾಕ್ಸಗಂಟ ಬೇಕೇ ಬೇಕು ಅದಕ್ಕೂ. ಬಟ್ 70-80 ಸಾವಿರ ಕೊಟ್ಟರು ನಮಗೆ ಬೀಡ್ ಗ್ಯಾರಂಟಿ ಇರ್ತದಲ್ಲ ಸರ್. ಇಂಪ್ರೂವ್ಮೆಂಟ್ ಮಾಡ್ಕೋಬೇಕು ಸರ್. ತಳಿಗಳು ABS ಐತೆ, Armada ಐತೆ, ಎಲ್ಲನೂ ಉಪಯೋಗಿಸ್ಕೋಬೇಕು ಸರ್. ಹಂಗಾಗಿ ನಾನು ABS ಹೋಗಿದ್ದೆ. ABS ಎಲ್ಲ ಟೈಗರ್ ಈ ಥರ ತಟ್ಟೆ ಕೆತ್ತಿದ್ದು ಇಲ್ಲೆಲ್ಲ ನರಗಳು ಚೆನ್ನಾಗಿರ್ಬೇಕು ಸರ್. ತೊಟ್ಟಿಂದ ತೊಟ್ಟಿಗೆ ಅಂತರ ಇರ್ಬೇಕು ಸರ್. 4 ತೊಟ್ಟು ಬಿಡುಗಡೆ ಇರಬೇಕು. ಹಿಂಗೆ ತಟ್ಟೆ ಕೆತ್ತಿರ್ಬೇಕು. ಇಳಿಗೆತ್ತು ಬೇಡ ಸರ್, ಇಳಿಗೆತ್ತು ಅವು ಕಷ್ಟ. ಈ ಥರ ರೋಡ್ಗೆ ಕೆತ್ತಿರ್ಬೇಕು ಸರ್ ಕೆತ್ತಲು. ಇದು ABS. ಇದು ಒಂದು 14-15 ಲೀಟ್ರ್ ಹಾಲಿದೆ ಸರ್.
ಸರಿ ಸರ್, ನಿಮ್ಮ ಪರಿಚಯ ಮಾಡಿಕೊಡಿ ಸರ್.
ಸರ್ ನನ್ನ ಹೆಸರು ಸತೀಶ್ ಅಂತ, ಕಜ್ಜಿಕೊಪ್ಪಲು ಗ್ರಾಮ, ಮಂಡ್ಯ ಡಿಸ್ಟಿಕ್ಕು, ಮೇಲ್ಕೋಟೆ ಹೋಬಳಿ ಸರ್, ಪಾಂಡವಪುರ ತಾಲೂಕು.
ಸರ್, ನಿಮ್ಮಲ್ಲಿ ಎಷ್ಟು ಹಸುಗಳಿದ್ದಾವೆ ಸರ್?
ಸರ್ ಈಗ 21 ಐತೆ ಸರ್.
ಸರ್, ನಿಮ್ಮ ಶೆಡ್ ಡೈಮೆನ್ಷನ್ ಏನಿದೆ ಸರ್?
ಡೈಮೆನ್ಷನ್ ಅಂದರೆ ಸರ್ ನಾನು ಬುಡಕ್ಕೆ ಮಾಡ್ಕೊಂಡಿದ್ದೀನಿ, ಹಸುಗಳನ್ನ ಬುಟ್ಟಿ ಮೇಯಿಸೋ ಪದ್ಧತಿಲಿ ಮಾಡ್ಕೊಂಡಿದ್ದೀನಿ ಸರ್.
ಹಾಂ, ಶೆಡ್ ಎಷ್ಟಿದೆ
ಸಡ್ಡು ಸರ್ 24 30 ಅಡಿ ಉದ್ದ ಐತೆ ಸರ್.
ಸರ್? ಇದು ಪೆಡೋಕೆರೆ ಎಷ್ಟಿದೆ ನಿಮ್ಮದು?
ಬುಡಕ್ಕಿರೋದು ಸರ್ 40 100 ಅಡಿ ಐತೆ ಸರ್.
40 ಇದೆ ಮತ್ತು ಈ ಕಡೆ 100 ಇದೆ
100 ಅಡಿ ಉದ್ದ ಐತೆ ಸರ್. ಹಾಂ
ಸರ್. ನೀವು ಹಸುಗಳಿಗೆ ಏನು ಮೇವು ಹಾಕ್ತೀರಾ ಸರ್?
ಸರ್, ಮಾಮೂಲಿ ಸೂಪರ್ ನೇಪಿಯರು, ಒಂದು ಸೇವ ಯಂತ್ರಿ, ಬೇಲಿ ಮೆಂತಿ ಒಂದು ಸ್ವಲ್ಪ ಐತೆ. ಅದ್ರ ಜೊತೆಗೆ ಮಾತೆ ಕಡ್ಡಿ ತರ್ಸ್ಕೊತೀನಿ ಸರ್ ನಾನು ಸ್ವಲ್ಪ.
ಸರ್, ನೀವೇನು TMR ಹತ್ರ ಏನಾರು ಮಾಡ್ತೀರಾ ಇಲ್ಲ ಅದನ್ನೇ ಹಾಗೆ ಇದು ಹಾಕ್ತೀರಾ?
ಇಲ್ಲೆಲ್ಲ ಸರ್ ಎಲ್ಲನೂ ಮಿಕ್ಸ್ ಮಾಡಿ ತಿಂಡಿನೂ ಜೊತೆಲೇ ಡ್ರೈ ತಿಂಡಿನೇ ಮಿಕ್ಸ್ ಮಾಡಿ ಕೊಡ್ತೀವಿ ಸರ್. ಒಂದು ಸ್ವಲ್ಪ ಪೀಡು, ಅಳ್ಜೋಳು ನುಚ್ಚು, ಹಿಂಡಿ ಮೂರು ಮಿಕ್ಸ್ ಮಾಡಿ ಕೊಡ್ತೀನಿ ಸರ್. ಎಲ್ಲ TMR ಮಾಡಿ ಮಿಕ್ಸ್ ಮಾಡಿ ಒನ್ ಟೈಮ್ ಸುರಿತೀವಿ ಸರ್.
ಯಾವ ಟೈಮಿಗೆ ಹಾಕ್ತೀರಾ ಸರ್?
ಸಾಯಂಕಾಲ ಹಾಲು ಕರ್ದ್ಬಿಟ್ಟು ಹಾಕ್ತೀನಿ ಸರ್. ಸಾಯಂಕಾಲ ಇನ್ನು ನಾಳೆ ಸಾಯಂಕಾಲ ಹಾಲು ಕರ್ದ್ಬಿಟ್ಟು ಹಾಕ್ತೀನಿ ಸರ್.
ಮತ್ತು ಸಾಯಂಕಾಲ ಹಾಲು ಕರೆದು ಹಾಕಿದರೆ? ನಾಳೆ ಸಾಯಂಕಾಲ ಹಾಲು ಕರೆದೇ ಹಾಕೋದು. ಸರ್, ನಿಮ್ಮಲ್ಲಿ ನಿಮ್ಮ ಫಾರ್ಮಲ್ಲಿ ಎಷ್ಟು ಹಸುಗಳು ಹಾಲು ಕರೆಯೋದಿದೆ?
ಈಗ ಸರ್ 21 ಹಾಲು ಕರಿಯವೆ ಸರ್. ಅದರಲ್ಲಿ ಈಗ ಒಂದು 18 ಕರಿತಾವೆ ಸರ್. ಈಗ 3 ಸ್ಟಾಪ್ ಮಾಡಿದ್ದೀನಿ ಸರ್.
18 ಹಾಲು ಕರಿತವೆ. ಹಾಂ ಹಾಂ ಸರ್, ಒಂದು ದಿನಕ್ಕೆ ಎಷ್ಟು ಹಾಲಾಗುತ್ತೆ ಸರ್ ನಿಮ್ಮಲ್ಲಿ?
ಈಗ ಒಂದು 300 ಲೀಟ್ರ್ ಹೋಯ್ತಾ ಇದೆ ಸರ್. ಬೆಳಗ್ಗೆ ಒಂದು 150, ಸಾಯಂಕಾಲ ಒಂದು 150 ಹೋಯ್ತಾ ಇದೆ ಸರ್.
ಒಂದು 150.
ಹಾಂ ಸರ್.
ಸರ್, ಇದು ಫೀಡ್ ಯಾವ ಕಂಪ್ನಿದು ಹಾಕ್ತೀರಾ ಸರ್ ನೀವು?
ಫೀಡು ಕೃಷಿ ಬೈಪಾಸ್ ಹಾಕ್ತೀನಿ ಸರ್.
ಹೇಗಿದೆ ಸರ್ ರಿಸಲ್ಟು?
ಚೆನ್ನಾಗೈತೆ ಸರ್, ಚೆನ್ನಾಗೈತೆ. ನಮ್ಗೆ ನಾನು ನಾಳೆ 10 ವರ್ಷದಿಂದ ಅದೇ ಸರ್ ಮೇಂಟೈನ್ ಮಾಡ್ತಾರೆ.
ಸರ್, ನೀವು ನಿಮ್ಮದು ಜಮೀನು ಎಷ್ಟಿದೆ ಸರ್?
ನಂದು 1 ಎಕರೆ ಸರ್.
ಒಂದು ಎಕರೆಗೆ ಇಷ್ಟು ಹಸುಗಳು ಮೇಂಟೈನ್ ಆಗ್ತವೆ ಸರ್?
ಅಲ್ಲ ಸರ್, ಇಲ್ಲ, ಅದ್ರ ಜೊತೆಗೆ ಒಂದು ಸ್ವಲ್ಪ ಮಾತೆ ಕಡೆ ತರ್ಸ್ಕೊತೀನಿ.
ಹಾಂ, ಅದು ಯಾವ ರೇಟಲ್ಲಿ ತರಿಸ್ಕೊಂತೀರಾ ಸರ್?
ಅದು ಸರ್ ತರವರಿ ಬರ್ತದೆ ಸರ್. ಅದು ಒಂದು ಸತಿ 4,500 ಆಯ್ತದೆ, ಒಂದು ಸತಿ 5,000 ಆಯ್ತದೆ, ಒಂದು ಸತಿ 3,500 ಬರ್ತದೆ. ಅದು ಏರುಪೇರು ಆಯ್ತಾ ಇರ್ತದೆ ಸರ್. ಆಯಿತು
ಸರ್, ನಿಮ್ಮದು 300 ಲೀಟ್ರಿಗೆ ಒಂದು ದಿನಕ್ಕೆ ನಿಮ್ಮದು ಎಷ್ಟು ಆದಾಯ ಇದೆ ಸರ್?
ಸರ್. 300 ಲೀಟ್ರಿಗೆ ಕ್ವಾಲಿಟಿ ಕೊಟ್ಟಾಗೆಲ್ಲ ಒಂದು 40 ರೂಪಾಯಿ ಹಿಂಗೆ ಕೊಡ್ತಾರೆ ಸರ್ 1 ಲೀಟ್ರ್ ರೈಟು.
ಕ್ವಾಲಿಟಿ ಕೊಟ್ಟಾಗೆ ಸರ್.
ನೀವು ಹಾಲು ಎಲ್ಲಿ ಯಾವ ಕಂಪ್ನಿ ಹಾಕೋದು ಸರ್?
ಕಲ್ಪಶ್ರೀ ಕೊಡ್ತಾ ಇದ್ದೀನಿ ಸರ್.
ಕಲ್ಪಶ್ರೀಗೆ
ಇನ್ಕಮ್ ಡೈಲಿ ಒಂದು 12,000 ಆಯ್ತು ಸರ್.
12,000 ಖರ್ಚು?
ಹೌದು ಸರ್. ಖರ್ಚು ಒಂದು ಅದೇ ಸರ್, ಒಂದು 6ರಿಂದ 7 8 ಸಾವಿರ ಗಂಟು ಮಾಡ್ತೀನಿ ಸರ್.
ನಿಮ್ಮಲ್ಲಿ ಯಾರು ಲೇಬರ್ ಇದ್ದಾರಾ ಸರ್?
ಇಲ್ಲ ಸರ್, ನಾವೇ, ನಾನು ನಮ್ಮ ಮಿಸಸ್ ಇಬ್ಬರೇ ಸರ್ ಮಾಡ್ತಾರೆ.
ಸರ್, ಹಾಲು ಕರೆಯೋ ಟೈಮಿಂಗ್ಸ್ ನಿಮ್ಮದು?
ಟೈಮಿಂಗ್ಸು ಸಾಯಂಕಾಲ 5 ಗಂಟೆ ಸರ್. ಸಾಯಂಕಾಲ 5 ಗಂಟೆ, ಬೆಳಗ್ಗೆ 5 ಗಂಟೆ.
ಸರ್
ಏನು ಕಳಿತೀವಿ ಅದು ಎರಡು ಹೊತ್ತು ಒಂದೇ ಟೈಮ್ ಸರ್. ಸರ್ ಸುಮಾರವೇ ಒಂದು 4-5 ಒಂದು 14 15 ಒಂದು ಟೈಮ್ಗೆ ಸರ್.
ಟೈಮಿಗೆ ಎಷ್ಟಿದಾವೆ ಸರ್ ಅಂತ ಒಂದು 4 ಇದಾವ
ಒಂದು 4-5 ಸರ್. 12 ಎಲ್ಲ 10 12 ಮೇಲೆ ಕೊಡ್ತೇವೆ ಸರ್.
ಸರ್? ಇವಾಗಿನ ಪ್ರೆಸೆಂಟು ರೇಟಿಗೆ ಇಷ್ಟು ಹಾಲು ಕೊಡೋ ಹಸುಗೆ ಏನು ರೇಟ್ ಇದೆ ಸರ್?
ಇವಾಗೆಲ್ಲ ಸಿಗ್ತೇವೆ ಸರ್. 1.5 ಲಕ್ಷ ಬೇಕು ಸರ್ ಇವತ್ತಿನ ಪ್ರೆಸೆಂಟು. 15 ಲೀಟ್ರ್ 14 ಲೀಟ್ರ್ ಕೊಡೋಕ್ಕೆಲ್ಲ 1.5 ಲಕ್ಷ ಬೇಕು ಸರ್ ಇವಾಗ. ಸರ್ Breeding ಮೇಲೆ ಮಾಡ್ಬೇಕು ನಾವು ಇವಾಗ.
ಫೋಕಸ್ ಇಲ್ಲಿದ್ರೆ ಸರ್
ಏಕೆ ಅಂತಂದರೆ ಒಳ್ಳೊಳ್ಳೆ ಬಂದವು ಈಗ Breeding ಒಂದೇ ಮಾಡ್ಕೊಂಡು ಇರೋಕ್ಕಾಗಲ್ಲ ಸರ್. Breeding ಮಾಡ್ಕೊಂಡು ಹೋಯ್ತಾ ಬಂತು ಅಂತಂದರೆ ಅದ್ರ ಮೇಲೆ ನಾವು ಹಾಲು ಇಂಪ್ರೂವ್ಮೆಂಟ್ ಜಾಸ್ತಿ ಮಾಡ್ಕೊಯ್ತಾ ಇರ್ಬೋದು. 12 ಲೀಟ್ರ್ 14 15ರಿಂದ 16 20 ಲೀಟ್ರ್ ರೀಚ್ ಮಾಡ್ಬೋದು ಸರ್. ನಮ್ಮ ಹತ್ರನೇ Breeding ಮಾಡ್ಕೋಬೇಕು. ನಮ್ಮ ಒಳ್ಳೊಳ್ಳೆ ತಳಿಗಳಿಗೆ Breeding ಕೊಟ್ಕೊಂಡು ಮಾಡ್ಕೋಬೇಕು ಸರ್. ನಾವು
ನೀವು ಇದು ಫಾರ್ಮ್ ಸ್ಟಾರ್ಟ್ ಮಾಡಿ ಎಷ್ಟು ವರ್ಷ ಆಯ್ತು ಸರ್?
10 ವರ್ಷ ಆಯಿತು ಸರ್ ನಾವು ಫಾರಂ.
ಅವಾಗ ಹಸುಗಳು ಹೇಗೆ ತರ್ತಿದ್ರಿ? ಅವಾಗ ಎಷ್ಟು Milk ಇಲ್ದಿತ್ತು
ಆವಾಗ ಇಲ್ಲ ಸರ್, ನಾವು ಲೋಕಲಲ್ಲೇ ಆವಾಗ 10 11 8 9 ಎಲ್ಲ ಕೊಡ್ತಿದ್ದೋ. ಅದಕ್ಕೆ ನಾನು Breeding ಮಾಡ್ಕೊಂಡು ಈಗ ನಮ್ಮ 14 15 ಲೀಟ್ರ್ ಕೊಡೋ ಲೆವೆಲ್ ತಂದು ನಿಲ್ಸ್ಕೊಂಡಿದ್ದೀನಿ ಸರ್.
ಸರ್? ಎಷ್ಟು ವರ್ಷ ಆಯ್ತು ಈ ಪ್ರಯತ್ನಕ್ಕೆ? ಇಷ್ಟು
ನಾವು ಪ್ರಯತ್ನ ಅಂದರೆ ಅದು ನಾನು ತಂದು 2ನೇ ವರ್ಷದಿಂದ ಸ್ಟಾರ್ಟ್ ಮಾಡಿದೆ ಸರ್. ನಾನು 8 ವರ್ಷ ಆಯ್ತು ಸರ್ Breeding ಬಗ್ಗೆ ಚೇಂಜ್ ಮಾಡಿ. ಆಮೇಲೆ ನನ್ನವೇ ಕರುಗಳು ಸರ್ ಈಗ ಬೆಳೆಸ್ಕೊತಾರದು.
ಸರ್, ನಿಮ್ಮ ಫಾರ್ಮಲ್ಲಿ ಸಾಮಾನ್ಯವಾಗಿ ಕಾಣಿಸ್ಕೊಳ್ಳೋ ರೋಗಗಳು ಯಾವ್ದಾರು ಇದಾವೆ ಸರ್?
ಕೆತ್ತಲು ಬಾವು ಐತೆ ಸರ್, ಕೆತ್ತಲು ಬಾವು ಬರುತ್ತೆ, ಜ್ವರ ಬರುತ್ತೆ, ಎಲ್ಲ ಬರುತ್ತೆ ಸರ್. ಅದಕ್ಕೆ ನಾವು ಮೆಡಿಸಿನ್ ಕೊಟ್ಕೊಂಡು ಮಾಡ್ಕೋಬೇಕು ಸರ್. ನಮ್ಮ ಹತ್ರ ಮಾತ್ರೆಗಳು ಐತೆ, ಡಾಕ್ಟ್ರ್ ಹತ್ರ ಎಲ್ಲ ಬರ್ಕೊಂಡು ಚೀಟಿ ಮಾಡಿಕೊಂಡಿರ್ತೀವಿ, ತಂದು ಮಾಡಿಕೊಂಡಿರ್ತೀವಿ. ಆ ಜ್ವರ ಬಂದಾಗ ಹಿಂಗೆ ಕೊಟ್ಕೊಂಡಿರ್ತೀವಿ, ನೋಡ್ತೀವಿ. ಒಂದು ಸ್ವಲ್ಪ ನಮಗೂ ಅಷ್ಟೇ ಅನುಭವ 10 ವರ್ಷದಿಂದ ಐತಲ್ಲ ಸರ್. ಕೆತ್ತಲು ಬಾವಾಗಂತೂ ಮೆಡಿಸಿನ್ ಮಾಡ್ಕೊತೀವಿ ಸರ್. ಜ್ವರ ಬಂದಾಗ ಈ ಥರ ಬರ್ತದೆ ಅಂತ ಹೇಳಿರ್ತಿಲ್ಲ ಡಾಕ್ಟ್ರು, ಅದೊಂದು ಉಪಯೋಗ ನೋಡಿರ್ತೀವಿ, ಆಗಲ್ವಾ ಡಾಕ್ಟ್ರ್ ಕರೆಸ್ತೀವಿ ಸರ್. ಅಲ್ಲೇ
ಸರ್, ನೀವು ಹಸುಗಳದ್ದು ಸಗಣಿ ಏನು ಮಾಡ್ತೀರಾ ಸರ್?
ಸಗಣಿ ತಗೊಂಡು ಮಾರಾಟಕ್ಕೆ ಮಾಡ್ತೀವಿ ಸರ್. ನಮ್ಮದು ಗಂಧ ಮಾತ್ರ ನಮ್ಮ ಜಮೀನು ಇರೋದೊಂದು ಎಕರೆ ಮಾಡ್ಕೊಂಡಿದ್ದೀನಿ ಸರ್.
ಸರ್, ನೀವು ತಿಂಗಳ ಮಾರಾಟ ಮಾಡ್ತೀರಾ, ವರ್ಷಕ್ಕೆ ಮಾಡ್ತೀರಾ, ಹೇಗೆ?
ಇಲ್ಲ ಸರ್, ವರ್ಷಕ್ಕೊಂದು ಸರ್ ಮಾಡ್ತೀನಿ ಸರ್.
ಎಷ್ಟಾಗುತ್ತೆ ಸರ್ ಇದ್ರದ್ದು?
50 ಟ್ಯಾಕ್ಟ್ರ್ ಐತಿ ಸರ್.
50 ಟ್ಯಾಕ್ಟ್ರಿ ಸರ್.
ಹ್ಞೂ, ಈಗ 3,500 ದಂಗೆ ಕೊಟ್ಟಿದ್ದೀನಿ ಸರ್.
ಹೇಗೆ ಇಲ್ಲೆಲ್ಲ ಹೇಗಿದೆ ಟ್ಯಾಕ್ಟ್ರಿಗೆ ಸರ್? ನೀವು ಕರುಗಳನ್ನ ಹೇಗೆ ಸಾಕ್ತೀರಾ
ಕರುಗಳ್ನು ಸರ್ ಅಲ್ಲಿ ನಾವು ಬೇರೆ ಕಡೆ ಅದೊಂದು ಪೊಸಿಷನ್ ಮಾಡ್ಕೊಂಡಿದ್ದೀನಿ ಸರ್. ಅಲ್ಲಿ ಬಿಟ್ಟು ಒಂದು ಸ್ವಲ್ಪ ಈಟು ಕೊಡೋ ಗಂಟೆ ಅಲ್ಲಿ ಮಾಡ್ಕೊಂಡಿದ್ದು, ಈಟು ಕೊಡ್ಸಾದ್ಮೇಲೆ ಇಲ್ಲಿ ಒಳಗೆ ಬಿಟ್ಕೊಂಡಿದ್ದೀನಿ ಸರ್.
ಸರ್? ನೀವು ಕರು ಹುಟ್ಟಿದಾಗಿಂದ ಅದನ್ನು ಹೀಟ್ ಕೊಡಿಸೋವರೆಗೂ ಏನೇನು ಹೇಗೆ ಸಾಕ್ತೀರಾ, ಏನೇನು ಮಾಡ್ತೀರಾ,
ಅದೇ ಒಂದು ಅದಕ್ಕೆ ಮಾಮೂಲಿ ಸರ್ ಹಾಲು 3 ತಿಂಗಳು ಹಾಲು ಐತೀವಿ ಸರ್.
ಎಷ್ಟು ಹಾಲು ಕೊಡ್ತೀರಾ ಸರ್?
ಬೆಳಗ್ಗೆ 3 ಲೀಟ್ರು, ಸಾಯಂಕಾಲ 3 ಲೀಟ್ರ್ ಕೊಡಲೇಬೇಕು ಸರ್ ಒಂದು ಕರಿಗೆ.
ಮತ್ತು ಅದ್ರ ಜೊತೆ ನುಚ್ಚು ಏನಾದ್ರು ಕೊಡ್ತೀರಾ?
ಇಲ್ಲ ಸರ್, ಅದು 3 ತಿಂಗಳ ಗಂಟೆ ನಾವೇನು ಕೊಡಲ್ಲ.
ಕಾಫ್
ಅದ್ರ ಜೊತೆಗೆ ಅವೇ ಅದೇ ಅದರಲ್ಲೇ TMR ಮಾಡಿ ಅದಕ್ಕೂ ತಿಂಡಿ ಹಾಕಿರ್ತೀವಿ ಒಂದು ತೊಟ್ಟಿ ಮಾಡಿಬಿಟ್ಟು, ಅದು ಯಾವಾಗ ಕಲಿತ ತಿಂತಾ ಇರ್ತದೆ ಅದ್ರ ಪಡ್ಕ ಅದಕ್ಕೂ ತೊಟ್ಟಿ ಮಾಡಿರ್ತೀವಿ ಸರ್. ಅದು ಯಾವಾಗ ಮೇವು ಕಲಿತದೆ ನೀರು ಕುಡಿತದೆ ಅದ್ರ ಪಡ್ಕ ಕಲ್ತ್ಕೊಂಡಾದ್ಮೇಲೆ ಹಾಲಿನ ಜೊತೆಗೆ ಅದು ಕಂಟಿನ್ಯೂ ಆಯ್ತದೆ ಸರ್.
ಸರ್, ನೀವು ಹೊರಗಡೆ ಹೋಗಿ ಹಸು ತೊಗೊಂಬರೋದು ಮತ್ತು ನೀವೇ ಬೆಳೆಸೋದು ಯಾವುದು ಒಳ್ಳೇದಂತೀರಾ ಸರ್?
ಸರ್ ನನ್ನ ಅನಿಸಿಕೆ ನಾವು ಬೆಳೆಸೋದು ಉತ್ತಮ ಸರ್. ಹೊರಗಡೆಗಿಂತ ನಾವು ಬೆಳೆಸೋದು ಉತ್ತಮ. ನಿಧಾನ ಆದ್ರೂ ಪರವಾಗಿಲ್ಲ, ನಾವೇ ಬೆಳೆಸ್ಕೋಬೇಕು ಸರ್.
ಸರ್, ಏನು ಅದರಿಂದ ಏನು ಲಾಭಗಳು?
ಆ ಲಾಭಗಳು ಅಂದರೆ ಸರ್, ನಮ್ಮ ಹತ್ರ ಬರೋದು ಈಡು ಚೆನ್ನಾಗಿರ್ತದೆ, ನಮ್ಮ ವಾತಾವರಣಕ್ಕೆ ಹೊಂದ್ಕೊಂಡಿರ್ತದೆ, ನಮ್ಗೆ ಹಾಲು ಈಡು ಸ್ಟಾರ್ಟಿಂಗಿಂದ ನಮ್ಗೆ ಹಾಲು ತೆಗಿತೀನಿ ಅನ್ನೋ ಗ್ಯಾರಂಟಿ ಇರ್ತದೆ. ಬೇರೆ ಹಸ್ಗಳೆಲ್ಲ ಗ್ಯಾರಂಟಿ ಇರಲ್ಲ ಸರ್. ನಾವು ಇಲ್ಲ ಬಾವಿಗೆ ಟ್ಯೂಬ್ ಕೊಟ್ಟು ರೆಡಿ ಮಾಡಿ ಎಷ್ಟೋ ತೋಟಗಳು ಹೋಗ್ಬಿಟ್ಟಿರ್ತವೆ. ಆಮೇಲೆ ಏನೇನೋ ಅವ್ರಿಗೆ ತಿಂಡಿ ತಿನ್ನಲ್ಲ, ಸುಳ್ಳು ಹೇಳ್ಬಿಟ್ಟು ಎಷ್ಟೋ ಜನ ಹಾಕಿರ್ತಾರೆ ಸರ್. ಅವಾಗ ಯಾಮರಕ್ಕಿಂತ ಲಕ್ಷಾಂತರ ರೂಪಾಯಿ ಕೊಟ್ಟು ಯಾಮರಕ್ಕಿಂತ ನಮ್ಮಲ್ಲಿ ಬೀಡ್ ಮಾಡ್ಕೊಂಡು ನಮ್ಮಲ್ಲೇ ಸಾಕೊಂಬಂದ್ರೆ ಇಳುವರಿ ತೆಗಿಬೋದು ಅಂತ ಗ್ಯಾರಂಟಿ ಇರ್ತದೆ ಸರ್. ಹಂಗಾಗಿ ನಮ್ಮಲ್ಲಿ ಸಾಕ್ಬೇಕು, ಒಂದಿನ ಲೇಟ್ ಆದರೂ ಪರವಾಗಿಲ್ಲ
ಸರ್, ಕರು ಹುಟ್ಟಿದಾಗಿಂದ ಅದು ಇನ್ನೊಂದು ಕರು ಹಾಕೋವರೆಗೂ ಎಷ್ಟು ಖರ್ಚಾಗುತ್ತೆ ಸರ್ ನಿಮ್ಮಲ್ಲಿ?
ಸರ್. ನಮ್ಮಲ್ಲಿ ಒಂದು ಕರ ಹುಟ್ಟಿ ಒಂದು ಕರ ಆಗಗಂಟು ನಮ್ಮ ಖರ್ಚು ಹೋಯ್ತದೆ ಅಂತಂದ್ರೆ ಸರ್ 70,000 ರಿಂದ 80,000 ಖರ್ಚು ಬೇಕೇ ಬೇಕು ಸರ್. ಒಂದು ಕರ ಹಾಕ್ಸಗಂಟ ಬೇಕೇ ಬೇಕು ಅದಕ್ಕೂ. ಬಟ್ 70-80 ಸಾವಿರ ಕೊಟ್ಟರು ನಮಗೆ ಬೀಡ್ ಗ್ಯಾರಂಟಿ ಇರ್ತದಲ್ಲ ಸರ್.
ಒಂದು ಕರು ಎಷ್ಟು ತಿಂಗಳಿಗೆ ಹೀಟಿಗೆ ಬರುತ್ತೆ ಸರ್ ನಿಮ್ಮಲ್ಲಿ?
9 ತಿಂಗಳು ಬರುತ್ತೆ ಸರ್ ನಮ್ಮ ಹತ್ರ.
ನೀವು ಹಾಕ್ಸೋದು, ಸೆಮೆನ್ ಹಾಕ್ಸೋದು
ಸಮಯ ಹಾಕ್ಸೋದು ನಾನು ಸರ್ 10 ತಿಂಗಳಿಗೆ ಇಟ್ಟು ಕೊಡಿಸ್ತೀನಿ ಸರ್.
10 ತಿಂಗಳು ಅಂದರೆ 2 ವರ್ಷಕ್ಕಿಂತ ಮುಂಚೆನೇ ನೀವು ಕರುಗಳು.
ಹಾಂ ಹಾಂ ಹ್ಞೂ ಸರ್, 18ರಿಂದ 19 ತಿಂಗಳು 20 ತಿಂಗಳ ಒಳಗಡೆ ನನಗೆ ಒಂದು ಹಸ ಆಗ್ಬೇಕು ಸರ್.
ಸರ್, ನೀವು ಕರುಗಳು ಏನಾದ್ರು ಸೇಲ್ ಮಾಡ್ತೀರಾ?
ಸಣ್ಣದ್ರಲ್ಲಿ ಇಲ್ಲ ಸರ್, ನಮ್ಗೆ ಎಷ್ಟು ಬೇಕಷ್ಟು ಮಡಿಕೊಂಡು ಕೊಟ್ಬಿಡ್ತೀನಿ ಸರ್, ಸೇಲ್ ಮಾಡ್ತೀನಿ ನಾನು. ಯಾಕೆ ಅಂತಂದರೆ ಈಗ ನಾನು ಜಾಸ್ತಿ ಹೆಣ್ಗರಿಂದ ABS ಕೊಡ್ಸ್ಕೊಳ್ಳೋದು ಸರ್. ಯಾಕೆ ಅಂತಂದರೆ ಜಾಸ್ತಿ ಓರ್ಗರ ಬಂದರೆ ಈ ಕುಯ್ತು ಕೊಡಬೇಕು, ಅದು ಹೊಟ್ಟೆ ಉರಿತಾ ಇರ್ತದಲ್ಲ. ಹಂಗಾಗಿ ಇವತ್ತು ABS ಎಲ್ಲ ಹೆಣ್ಗರಿಗಳಿಂದ ತಳಿಗಳು ಬಂದೈತೆ ಸರ್, ಅದನ್ನೇ ಜಾಸ್ತಿ ಕೊಡಿಸ್ತೀನಿ. ಆದರೂ ಅಲ್ಲಿ ಇವಾಗ ಕೊಟ್ಟರೆ ನಾ ಯಾರು ನಾನು ಕೊಡ್ಬೇಕಾದ್ರೆ ಬೇಕಾದ್ರೆ ಒಂದು 500 ರೂಪಾಯಿ ಕಮ್ಮಿ ಇಸ್ಕೊಂಡು ಮಾರಾಟ ಕೊಡ್ಬೋದು. ಹೆಣ್ಗರುಗಳಾದರೆ ಸಾಕ್ತಾರೆ, ಈ ಓರ್ಗರುಗಳಾದರೆ ಕುಯ್ತು ಕೊಡ್ಬೇಕಲ್ಲ ಅನ್ನೋ ಹೊಟ್ಟೆ ಊರಿಗೆ ಸರ್ ನಾನು ABS ಹೆಣ್ಗರನ್ನೇ ಕೊಡಿಸ್ತೀನಿ, ಹೆಣ್ಗರ ತಳಿನೇ ಕೊಡಿಸ್ತೀನಿ ಸರ್.
ಸರ್, ನೀವು ಮುಂಚೆ ಏನಾದರೂ ಟ್ರೈನಿಂಗ್ ತೊಗೊಂಡಿದ್ದೀರಾ ಡೈರಿ ಫಾರ್ಮ್ದು, ಇಲ್ಲ ಇವಾಗ ಏನಾದ್ರು ತೊಗೊಂಡಿದ್ದೀರಾ?
ಇಲ್ಲ ಸರ್, ಮೊದಲು ಹೋಯ್ತಾ ಇದ್ದು ಒಂದು ಸತಿ ಎಲ್ಲ ತಿಪ್ಟೂರಿಗೆಲ್ಲ ಹೋಗಿದ್ದು ಬಂದು ಆಮೇಲೆ ಆಮೇಲೆ ಇಂಪ್ರೂವ್ ಮಾಡ್ಕೊಂಬಂದು ಸರ್ ನಾವು. ಹಸುಗಳು ಸರ್ ನೋಡ್ಬೇಕು, ಹಸುಗಳು ಅವಕ್ಕೆ ತೊಟ್ಟು ಅಂತರ ಎಲ್ಲ ನೋಡಬೇಕು, ಒಳ್ಳೆ ಕಾಲು ದಪ್ಪ ದುಡ ಎಲ್ಲ ನೋಡಿ ಹೈಟ್ ಆಗಿರೋ ಗಾತ್ರ ಸಹ ಆಯ್ಕೆ ಮಾಡ್ಕೋಬೇಕು. ಆಮೇಲೆ ಆಯ್ಕೆ ಮಾಡ್ಕೊಬರೋ ತಕ್ಕನಾಗ ಅದ್ರ ತಕ್ಕನಾಗ ತಿಂಡಿ ಕೊಟ್ಟು ಅದ್ರ ತಕ್ಕನಾಗ ಮೇವು ಕೊಟ್ಟು ಸಾಯ್ಕೋಬೇಕು. ಹಂಗಾದಾಗ ಮಾತ್ರ ಹೈನುಗಾರಿಕೆಯಲ್ಲಿ ಆಯ್ಕೆ ಮಾಡ್ಕೋಬೋದು, ತರ್ಬೋದು ಸರ್, ಹಾಲು ಇಳುವರಿ ತೆಗಿಬೋದು. ಇವರು ಹೊಸ ಆಯ್ಕೆ ಮಾಡ್ಕೊಬಂದ್ರೆ ತಿಂಡಿ ಕೊಡಲ್ಲ, ಮೇವು ಕೊಡಲ್ಲ, ಅಲ್ಲಿ ಫೇಲ್ ಆಯ್ತಾರೆ. ಇಲ್ಲ ತಿಂಡಿ ಕೊಟ್ಟು ಮೇವು ಹಾಕೋರು ಹಸಿನಲ್ಲಿ ಫೇಲ್ ಆಗಿರ್ತಾರೆ. ಅದು ನೋಡ್ಕೊಂಡು ಎರಡು ಕಡೆಗೂ ಅವರು ಬ್ಯಾಲೆನ್ಸ್ ಮಾಡಲೇಬೇಕು ಸರ್ ಅದು.
ಸರ್, ಈಗ ಹಸು ಪರ್ಚೇಸ್ ಮಾಡೋಕ್ಕೆ ಮಾರ್ಕೆಟಿಗೆ ಭಾಳ ಜನ ಸಂತೆಗೆ ಹೋಗ್ತಾರೆ, ಅಂಥವ್ರಿಗೆ ಏನು ಹೇಳ್ತೀರಾ ಸರ್?
ಹೌದು ಸರ್. ಸರ್ ಅಲ್ಲಿ ಸಂತೆಗೆ ಹೋಗಿದ್ರು ಅಂದರೆ ಅಲ್ಲಿ ಒಳ್ಳೆ ಆಯ್ಕೆಗಳು ಆಯ್ಕೆ ಮಾಡ್ಕೋಬೇಕು ಸರ್, ಅಲ್ಲೂ ಒಳ್ಳೆ ಆಯ್ಕೆಗಳು ಮಾಡ್ಕೋಬೇಕು, ನೋಡಿ ತಗೋಬೇಕು ಸರ್, ಅನುಭವದಲ್ಲಿ ತಗೋಬೇಕು.
ಸರ್, ಸಂತೆಯಲ್ಲಿ ತುಂಬ ಮೋಸ ಅಂತ ಹೇಳ್ತಾರೆ ಹೋಗಿ.
ಸಿಕ್ಕಾಪಟ್ಟೆ ಮೋಸ ಇರ್ತದೆ ಸರ್. ಎಕ್ಸ್ಪೀರಿಯನ್ಸ್ ಜೊತೆಲಿದ್ರು ಸರ್ ಒಂದೊಂದ್ಸತಿ ಮೋಸ ಆಗೇ ಆಯ್ತದೆ, ಬಟ್ ಅದು ಅದೃಷ್ಟ ಬೇಕು ಜೊತೆಲಿ.
ಹಾಂ, ಮತ್ತು ಒಳ್ಳೆ ಹಸು ತೊಗೋಬೇಕಂದ್ರೆ ಎಲ್ಲಿ ತೊಗೋಬೇಕು ಸರ್ ಅಂಥವ್ರು?
ಸರ್ ಹಳ್ಳಿ ಮೇಲೆ ನೋಡಿ ತಗೋಬೇಕು. ಒಳ್ಳೆ ಫಾರ್ಮರು ಯಾರ ಥರ ಒಳ್ಳೆ ತಳಿ ಹಿಡಿದು ಒಗ್ಗಿರೋದು ನೋಡಿ ಅವ್ರು ಗ್ಯಾರಂಟಿ ಕೊಟ್ಟರೆ ಮಾತ್ರ ಇಟ್ಕೊಂಡು ಹೋದ್ರೆ ಒಂದು 2 ವರ್ಷ ಅದರಲ್ಲಿ ಉತ್ಪಾದನೆ ಮಾಡ್ಕೊಂಡು ಅವನೇ ತಳಿ ಮಾಡ್ಕೊಂಡು ಬೆಳೆಸ್ಕೊಂಡ್ರೆ ಉತ್ತಮ ಸರ್. ಒಂದೇ ವರ್ಷಕ್ಕೆ ನಾನು ಇಂಪ್ರೂವ್ ಮಾಡ್ಬಿಡ್ತೀನಿ ಅಂತ ಬೇಡ, ಬೇಕಾಗಿಲ್ಲ. ಒಂದು ವರ್ಷ ಇಲ್ದರೆ 5 ವರ್ಷ ತಗೊಳ್ಳಿ, ಸ್ವಂತ ಅವನೇ ಪ್ರೊಟೆಕ್ಟ್ ಮಾಡ್ಕೊಂಡು ಬರಲಿ ಸರ್, ಅದು ಹೈನುಗಾರಿಕೆ ಪಾಸ್ ಆಗ್ಬೋದು ಅಂತ ನನ್ನ ಅನಿಸಿಕೆ ಸರ್.
ಸರ್, ನೀವು ಒಂದು ಹಸು ಎಷ್ಟು ಕರೋವರೆಗೂ ಇಟ್ಕೊಳ್ತೀರಾ ಸರ್?
ಸರ್ ನಾನು ಈಗ ನಮ್ಗೆ ಹೋಗ್ಬಿಡ್ತು ಅಂದ್ರೆ ನಾನು ಸಾಯೋವರೆಗೂ ಕೊಡಲ್ಲ ಸರ್ ನಾನು.
ಹ್ಞೂ ಹ್ಞೂ.
ಅವು ನಮ್ಮ ಮನೇಲೇ ಮಡಿಕತ್ತೀನಿ ನಾನು.
ಅಂದರೆ ಯಾವುದು ನೀವು ಮಾರಿಲ್ಲ, ನೀವು
ಇಲ್ಲ ಸರ್, ಇಲ್ಲಿವರೆಗೂ ನಾನೇನು ಮಾರಕ್ಕೆ ಹೋಗಿಲ್ಲ ಸರ್.
ಮುಂದೆ ಮಾರ್ತೀರಾ ಸರ್?
ಮುಂದೆ ನೋಡೋಣ ಸರ್. ನಾನು ಇವಾಗ ಸಾಯ್ಕೊಂಡ್ ಬರ್ತಾ ಇದ್ದೀನಿ. ನನಗೆ ಇನ್ನೊಂದು 5-6 ವರ್ಷ ಸಾಯ್ಕೋಬೇಕು ಅಂತಿದ್ದೀನಿ. ಸಾಯ್ಕೊಂಡ್ರೆ
ಸರ್, ನೀವು ಒಂದು ದಿನಕ್ಕೆ ಎಷ್ಟು ಟೈಮ್ ಕೊಡ್ತೀರಾ ಸರ್ ಫಾರ್ಮ್ಗೆ?
ಫಾರ್ಮ್ಗೆ ನಾನು ಬೆಳಗ್ಗೆ ಒಂದು 4 ಗಂಟೆ, ಸಾಯಂಕಾಲ ಒಂದು 4 ಗಂಟೆ, 8 ಗಂಟೆ ಟೈಮ್ ಕೊಟ್ಟೇ ಕೊಡ್ತೀನಿ ಸರ್. ಅದರ ಒಂದು 2 ಗಂಟೆ ನಾವು ತಿರ್ಗಾಡಕ್ಕೆ ಹೋಗ್ತೀವಿ ಸರ್. ಬೆಳಗ್ಗೆ ಒಂದು ಗಂಟೆ ಕೆಲಸ ಇರೋದು ಅಷ್ಟೇ ಸರ್. ಬೆಳಗ್ಗೆ ಒಂದು 2 ಗಂಟೆ, ಸಾಯಂಕಾಲ 1 ಗಂಟೆ ಕೆಲಸ ಮಾಡೋದು. ಬಟ್ ನಾವೆಲ್ಗೂ ಇಲ್ಲ ಅಂದಾಗ ಇಲ್ಲೇ ಇರ್ತೀವಿ ಸರ್ ಅಷ್ಟೇ. ಎಲ್ಲರೂ ಹೋಗ್ಬೇಕು ಅಂದಾಗ ಹೊರಗಡೆ ಹೋಗ್ತೀವಿ.
ಸರ್, ಮಾಡರ್ನ್ ಟೆಕ್ನಾಲಜೀಸ್ ಏನಾದ್ರು ಯೂಸ್ ಮಾಡಿದ್ರಾ ಫಾರ್ಮಲ್ಲಿ?
ಫಾರ್ಮಲ್ಲಿ ನಾವೇನು ಮಾಡೋಕ್ಕೆ ಏನಿಲ್ಲ ಸರ್, ಒಂದು ಬುಡಕ್ಕೆ ಮಾತ್ರ ಮಾಡಿದ್ದೀನಿ ಸರ್ ಅಷ್ಟೇ.
ಬೆಡಕು.
ಬಡಕ್ TMR ಒಂದು ಮಿಕ್ಸ್, ಅದು ತಿಂಡಿ ಮೇವೆಲ್ಲ ಮಿಕ್ಸ್ ಮಾಡಿ ಕೊಡ್ತಾ ಇರೋದು.
ಮತ್ತು ಇದು BMC. ಹಾಂ
ತೊಟ್ಟಿ ಅವರಷ್ಟೇ ನೀರು ಕುಡ್ಕೋಬೇಕು, ಸ್ವತಂತ್ರವಾಗಿ ಮನೆ ಕಬೇಕು ಈ ಥರ ದನಗಳು. ಅದೊಂದು ನಾವು ಮಾಡ್ಕೊಂಡಿದ್ದೀವಿ ಸರ್ ನಮ್ಮ ಮನಸ್ಸಿಗೆ. ಕಟ್ಟಾಕತ್ತು ಹಿಂಸೆ ಕೊಟ್ಟರೆ ಯಾಕೆಂದ್ರೆ ಸರ್ ನೈಟ್ ಹೊತ್ತು ಈಗ ನಾವು 12 ಗಂಟೆ ರಾತ್ರಿ ನೀರು ಕುಡಿಸ್ಬೇಕು ಅಂದಾಗ ಅವು ಕುಡಿಯೋಕ್ಕಾಗಲ್ಲ. ಅವು ಯಾವಾಗ ಎದ್ದು ಎಲ್ಲಿ ಕುಡಿತೇವೆ ಸರ್? ಆಮೇಲೆ ಬೆಳಿಗ್ಗೆ ಹೊತ್ತು ಅಷ್ಟೇ ಸರ್. ಈಗ ಏನಾಯ್ತದೆ ಅಂತಂದರೆ ಇವು ಕುಡಿಸಿದಾಗ ಅವ್ರು ಕುಡಿಯಲ್ಲ, ಅವ್ರು ಕುಡಿಸ್ಬೇಕು ಅಂದಾಗ ಇವ್ರು ಕುಡಿಸಲ್ಲ. ಇದು ನಮ್ಮಲ್ಲಿ ಮೇನ್ ಫಸ್ಟೇ ಅದು ಸರ್ ಆಯ್ತಾ ಇರೋದು.
ಸರ್, ಇವಾಗ ತುಂಬ ಜನದ್ದು ಕನಸಿರುತ್ತೆ ಡೈರಿ ಫಾರ್ಮ್ ಮಾಡಬೇಕು, ತುಂಬ ಯುವಕರದ್ದು ಕನಸಿರುತ್ತೆ ಡೈರಿ ಫಾರ್ಮ್ ಮಾಡಬೇಕು, ಇದರಲ್ಲಿ ಸಕ್ಸಸ್ ಆಗಬೇಕು, ಮುಂದೆ ಬರಬೇಕು ಅಂತ.
ಹೌದು ಸರ್.
ಡೈರಿ ಫಾರ್ಮ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಅವ್ರು ಏನೇನು ರೆಡಿ ಮಾಡ್ಕೋಬೇಕು ಅವ್ರು?
ಸರ್ ಡೈರಿ ಫಾರ್ಮ್ ಮಾಡ್ಕೊಳ್ಳೋಕ್ಕಿಂತ ಒಂದು ಎರಡು ಕಡೆ ಟ್ರೈನಿಂಗ್ ಹೋಗ್ಬೇಕು ಮೊದಲು.
ಹ್ಞೂ
ಟ್ರೈನಿಂಗ್ ಹೋಗಿ ಆಮೇಲೆ ಬುಡಕ್ ಮಾಡ್ಕೊಂಡು ದನ ಬೆಡಕ್ ಮಾಡ್ಕೊಂಡು ಸೆಟ್ ಮಾಡ್ಕೊಳ್ಳೋದು ಉತ್ತಮ ಸರ್. ಕಟಾಕಂದು ವ್ಯವಸ್ಥೆ ಅದು ಕಾನ್ಸೆಪ್ಟ್ ತೆಗ್ದಾಕ್ಬೇಕು ಸರ್ ಮೇನ್. ಅದು ಕಾನ್ಸೆಪ್ಟ್ ತೆಗ್ದಾಕಿದ್ರೆ ಹೈನುಗಾರಿಕೆಯಲ್ಲಿ 100% ಸಕ್ಸಸ್ ಆಗೈತೆ ಸರ್. ಬುಡಕ್ ಮಾಡ್ಕೋಬೇಕು ಅವ್ರ ಮಧ್ಯೆ ಮೇನ್ ಅದೊಂದು ಪಾಯಿಂಟ್ ಸರ್.
ಸರ್, ಮತ್ತು ಇನ್ನೂ ಏನೇನು ರೆಡಿ ಮಾಡ್ಕೋಬೇಕು, ಮೇವು ಹೇಗೆ ಎಷ್ಟು?
ಮೇವು ಬೆಳ್ಕೋಬೇಕು, ಜಮೀನಿದ್ರೆ ಮೇವು ರೆಡಿ ಮಾಡ್ಕೋಬೇಕು. ಮೇವು ಎಲ್ಲ ಥರದ್ದು ಹಾಯ್ಕೋಬೇಕು, ಒಂದೇ ಥರದ ಮೇವಲ್ಲೂ ಬರಲ್ಲ ಸರ್ ಹಾಲು. ನಾನಾ ಥರ ಐತೆ. ಈಗ ಬೇಲಿ ಮೆಂತಿ ಐತೆ, ಮರದ ಮೇವು, ಅಚ್ಚೆ, ನುಗ್ಗೆ, ಆಮೇಲೆ ಸೂಪರ್ ನೇಪಿಯರು, CYN3 ಎಲ್ಲ ಥರದ್ದು ಒಂದೊಂದು ಸ್ವಲ್ಪ ಸ್ವಲ್ಪ ಹಾಯ್ಕೋಬೇಕು ಸರ್. ಒಂದೇ ಥರ ಹಾಕಿದ್ರೆ ಸೂಪರ್ ನೇಪಿಯರ್ನೇ ಹಾಕ್ಬಿಡೋದು, ಇಲ್ಲ ಒಣಲ್ನೇ ಹಾಕ್ಬಿಡೋದು, ಇಲ್ಲ ಮಾತೆ ಕಡಿನೇ ಹಾಕ್ಬಿಡೋದು ಒಂದ್ಸತಿ, ಅವೆಲ್ಲ ಮಾಡಂಗಿಲ್ಲ ಸರ್. ಎಲ್ಲ ಒಂದೇ ಟೈಮಲ್ಲಿ ಹೆಂಗೆ ಲೈನ್ ನಾವು ಹೆಂಗೆ ಊಟ ಮುದ್ದೆ ಸೊಪ್ಪು ಸಾರು ಯಾವ್ದು ಊಟ ಮಾಡ್ತೀವಿ ಅದನ್ನೂ ಅದ್ರ ಜೊತೆ ತಗೊಂಡೋಗ್ತಾ ಇರ್ಬೇಕು ಸರ್. ಎಲ್ಲ ಮಿಕ್ಸ್ ಮಾಡೇ ಕೊಡ್ಬೇಕಾಗುತ್ತೆ.
ಸರ್, ಬೇಲಿ ಮೆಂತ್ಯದ ಏನು ಮಹತ್ವ ಸರ್?
ಸರ್ ಪ್ರೋಟೀನ್ ಅಂಶ ಜಾಸ್ತಿ ಐತೆ ಅದೊಂದು. ಎಲ್ಲಕ್ಕಿಂತ ಬೇಲಿ ಮೆಂತ್ಯದಲ್ಲಿ ಪ್ರೋಟೀನ್ ಜಾಸ್ತಿ ಐತೆ, ಕ್ವಾಲಿಟಿ ಚೆನ್ನಾಗಿರ್ತದೆ, ಆಮೇಲೆ ಹಸುಗಳು ಕ್ಯೂರಿಂಗ್ ಚೆನ್ನಾಗೈತೆ ಸರ್.
ಸರ್, ನಿಮ್ಮ ಫಾರ್ಮಿನ ತಿಂಗಳ ಆದಾಯ ಎಷ್ಟಿದೆ ಸರ್?
ತಿಂಗಳ ಆದಾಯ ಈಗ ಸರ್ ಎಲ್ಲ ಕರುಗಳಿಗೂ ಮೇವು ಇರ್ತದೆ. ಈಗ ನಾವು ಮೇವು ಕೊಂಡ್ಬೇಕು, ಎಲ್ಲ ಖರ್ಚು ಕಳೆದು ಸರ್ ಈಗ ಒಂದು 60ರಿಂದ ಒಂದು 65,000 ಹಿಂಗೆ ಉಳಿಸ್ತೀವಿ ಸರ್. ಒಂದು 60ರಿಂದ 70,000 ಸರ್.
ಸರ್, ಈಗ 60,000 ರಿಂದ 70,000 ಅಂತ ಹೇಳಿ ರೈತರು ಇನ್ನೂ ಡೈರಿ ಫಾರ್ಮ್ ಮಾಡೋಕ್ಕೆ ಮುಂದೆ ಬರ್ತಿರ್ತಾರೆ, ಅಂಥವ್ರಿಗೆ ಏನು ಹೇಳ್ತಾರೆ ಸರ್? ಏನು
ಇಲ್ಲ ಸರ್, ಕಷ್ಟ ಬೀಳ್ಬೇಕು, ಆದಾಯ ನೋಡೋಕೆ ಹೋಗ್ಬಾರ್ದು. ಬಸ್ಟ್ ನಾವೇನು ಅನ್ಕೋಬೇಕು ಸರ್, ಒಂದು ಹಸಿಗೆ 200 ರೂಪಾಯಿ ಟಾರ್ಗೆಟಲ್ಲಿ ಹಾಕೊಂಡು ವ್ಯವಹಾರ ಮಾಡ್ಬೇಕು ಸರ್. ನಾನು 500 ರೂಪಾಯಿ ಸಂಪಾದನೆ ಮಾಡ್ತೀನಿ, 1000 ಸಂಪಾದನೆ ಮಾಡೋದ ಬಿಟ್ಬಿಡ್ಬೇಕು ಕಾನ್ಸೆಪ್ಟ ಸರ್. ಒಂದು ಹಸಿನಲ್ಲಿ 200 ರೂಪಾಯಿ ಸಂಪಾದನೆ ಮಾಡ್ತೀನಿ ಅಂದರೆ 10 ಹಸ ಒಳ್ಳೊಳ್ಳೆ ಹಸ ಕಟ್ಕೊಂಡ್ರೆ 2000 ರೂಪಾಯಿ ಆಯ್ತು ಅವ್ನಿಗೆ. ಎಲ್ಲ ಕಳೆದು ತಿಂಡಿ ಮೇವು ಎಲ್ಲ ಕಳೆದು 2000 ರೂಪಾಯಿ ಆಯ್ತದೆ, ಅವ್ನ ಜೀವನಕ್ಕೆ 60,000 ರೂಪಾಯಿ ಆಯ್ತದೆ, ಸಾಕಾಯ್ತದೆ ಸರ್. ಅದ್ರಲ್ಲಿ 55,000 ಉಳಿಲಿ. 500 ರೂಪಾಯಿ ಟಾರ್ಗೆಟ್ ಹಾಕೊಂಡು ಇದ್ದಿದ್ದ ದನಿಗೆ ಹಾಕ್ತೀನಿ ನಾನು, ಮೇವು ಹಾಕ್ತೀನಿ ಅನ್ನೋ ಕಾನ್ಸೆಪ್ಟ್ ಇದ್ದರೆ ದನ ಮಾಡ್ಬೋದು ಸರ್. ಆಮೇಲೆ ನಮ್ಮ ಕನಸುಗಳನ್ನು ವ್ಯರ್ಥ ಮಾಡಬೇಕು. ನಾನು ಅಲ್ಲೋಯ್ತೀನಿ ತಿರ್ಗಾಡ್ತೀನಿ, ನಾನು ಇಲ್ಲೋಗಿ ಎಲ್ಲೋ ಇರ್ತೀನಿ ಅನ್ನೋದ ಅದ ವ್ಯರ್ಥ ಮಾಡಿದ್ರೆ ಮಾತ್ರ ಹೈನುಗಾರಿಕೆ ಬರ್ಬೇಕು ಸರ್. ಇಲ್ಲ ನಾನೆಲ್ಲ ತಿರ್ಗಾಡ್ಕೊಂಡಿರ್ತೀನಿ, ಎಲ್ಲೋ ಮಾಡ್ತೀನಿ, ಎಲ್ಲೋ ಕೂತಿರ್ತೀನಿ ಅಂದರೆ ಹೈನುಗಾರಿಕೆಗೆ ಬರೋದು ಬೇಡ ಸರ್.
ಸರ್, ನಿಮ್ಮ ಮುಂದಿನ ಕನಸೇನು ಸರ್? ಡೈರಿ ಫಾರ್ಮನ್ನು ಎಲ್ಲಿ ತೊಗೊಂಡು ಹೋಗ್ಬೇಕಂತಿದ್ರ?
ನಮ್ಮ ಡೈರಿ ಫಾರ್ಮ್ ಸರ್ ನನಗೆ ಇನ್ನೂ ಸ್ವಲ್ಪ ಇಂಪ್ರೂವ್ ಮಾಡ್ಕೋಬೇಕು, ನಮ್ಮದೇನೋ ಇನ್ನೊಂದು ಸ್ವಲ್ಪ ಜಾಸ್ತಿ ಮಾಡ್ಕೋಬೇಕು, ಇನ್ನೂ ಇವ್ರ ಜೊತೆಲೇ ಕಾಲ ಕಳೀಬೇಕು ಅಂತ ಇದ್ದೀನಿ ಸರ್ ನಾನು.
ಸರ್, 10 ವರ್ಷದಿಂದ ಡೈರಿ ಫಾರ್ಮ್ ಮಾಡ್ತಿದ್ರಾ, ಇದರಿಂದ ನಿಮ್ಗೆ ಏನು ಲಾಭ ಆಗಿದೆ?
ಹ್ಞೂ ಸರ್. ಸರ್ ನಮ್ಮ ಜೀವನ ಕಟ್ಕೊಂಡಿದ್ದೀನಿ ಸರ್, ನಾನು ಜೀವನ ಕಟ್ಕೊಂಡಿದ್ದೀನಿ, ನನ್ನ ಮಕ್ಳು ಎಜುಕೇಷನ್ ಕೊಡಿಸ್ತಾ ಇದ್ದೀನಿ, ನಾನು ಮನೆ ನಮ್ಮದು ಜೀವನ, ನಮ್ದು ಏನು ಆಸ್ತಿನೇ ಇಲ್ವಾ ಸರ್. ಒಂದು ಎಕರೆ ಜಮೀನಲ್ಲಿ ಏನು ಮಾಡೋಕ್ಕಾಗಲ್ಲ ಇವತ್ತು. ಒಂದು ಎಕರೆ ಜಮೀನಲ್ಲಿ ಏನು ಮಾಡೋಕ್ಕಾಯ್ತದೆ ಸರ್ ಜೀವನ ಮಾಡೋಕ್ಕೆ ಅಂದರೆ? ನಾವು ಎಜುಕೇಷನ್ ಮಾಡಿರೋದೇ 8ನೇ ಕ್ಲಾಸು, ಬಟ್ ಅದ್ರ ಮುಂದೆಗಡೆ ನಾವು ಏನು ಮಾಡೋಕ್ಕಾಯ್ತದೆ ಸರ್? ಈಗ ನಾವು ಒಂದು ಎಕರೆಲ್ಲಿ ಜೀವನ ಮಾಡ್ತೀನಿ ಅಂದರೆ ಏನು ಬೆಳ್ಕೊಂಡ್ರೆ ಇವತ್ತು 50,000 60,000 ವರ್ಷಕ್ಕೆ ದುಡಿಯೋದೇ ಕಷ್ಟ. ಅಂಥದ್ರಲ್ಲಿ ಇದನ್ನ ಹೆಂಗೋ ಇಂಪ್ರೂವ್ ಮಾಡ್ಕೊಂಡು ಹೆಂಗೋ ಮಾಡ್ಕೊಂಡು ಹೋಗ್ತಾರೆ ಸರ್.
ಸರ್, ಈಗ ತುಂಬ ಜನ 1 ಎಕರೆ ಇಟ್ಕೊಂಡು ಒಂದು ವರ್ಷಕ್ಕೆ 2 ಲಕ್ಷ 3 ಲಕ್ಷ ಮಾಡೋದು ಕಷ್ಟ ಅಂತ ಅಂತಿರ್ತಾರೆ.
ಹೌದು ಸರ್.
ನೀವು 1 ಎಕರೆ ಇಟ್ಕೊಂಡು ಮತ್ತು ಇಷ್ಟು ಹಸುಗಳನ್ನ ಇಟ್ಕೊಂಡು ಒಂದು ವರ್ಷದ ಅದೇ ಎಷ್ಟು ಎಷ್ಟು ಮಾಡ್ತೀರಾ?
ಸರ್ ನಮಗಿಲ್ಲ ಅಂತಂದ್ರೆ ಈ ಗೊಬ್ಬರ ಗಿಬ್ರದಿಂದ ಒಂದು ವರ್ಷಕ್ಕೆ ಒಂದು 6-7ರಿಂದ 8 ಲಕ್ಷ ಗಂಟೆ ಮಾಡ್ತೀವಿ ಸರ್ ಒಂದು ವರ್ಷದಲ್ಲಿ. ಗೊಬ್ಬರದ್ದು ಕರುಗಳು, ಈಗ ಕರುಗಳು ABS ಕರುಗಳು ಕೊಟ್ಟಿರ್ತೀನಿ, ಒಂದು 6-7 7 ಲಕ್ಷಕ್ಕೆ 8 ಲಕ್ಷ ಗಂಟ ಏನು ಕಮ್ಮಿ ಏನು ಮಾಡಲ್ಲ ಸರ್ ವರ್ಷದಲ್ಲಿ.
ಸರ್, ನೀವು ABSನೇ ಯಾಕೆ ಚೂಸ್ ಮಾಡಿದ್ರಿ?
ಸರ್ ABS ಅಂತಂದರೆ ತಳಿಗಳು ಇಂಪ್ರೂವ್ಮೆಂಟ್ ಮಾಡ್ಕೋಬೇಕು ಸರ್. ತಳಿಗಳು ABS ಐತೆ, Armada ಐತೆ, ಎಲ್ಲನೂ ಉಪಯೋಗಿಸ್ಕೋಬೇಕು ಸರ್. ಹಂಗಾಗಿ ನಾನು ABS ಹೋಗಿದ್ದೆ. ABS ಎಲ್ಲ ಟೈಗರ್ ಅವೆ, ಸಾಯಿವಲ್ ಅವೆ, ಎಲ್ಲ ತಳಿಗಳನ್ನು ಕೊಡ್ಸ್ಕೊಂಡಿದ್ದೀನಿ ಸರ್ ಎಲ್ಲ ಒಂದೊಂದು. ಅವು ನನ್ನ ಕರುಗಳು ಬರ್ತಾಯಿದ್ದೆ ಜೊತೆಲಿ.
ಸರ್, ನಿಮ್ಮಲ್ಲಿ ಹೈಯೆಸ್ಟು Milk ಕೊಡೋದು 30 ಲೀಟ್ರ್ ಹೇಳಿದ್ರಲ್ಲ, ಅದಕ್ಕೆ ಫೀಡ್ ಏನೋ ಬೇರೆ ಥರ ಏನಾರು ಫೀಡ್ ಹಾಕ್ತಾರಾ?
ಹೌದು ಸರ್. ಇಲ್ಲ ಸರ್, ಅದಕ್ಕೇನು ಫೀಡ್ ಏನಿಲ್ಲ ಸರ್, ಅದ್ರ ತಳಿ ಮೇಲೆ ಹೋಯ್ತಾವೆ ಸರ್. ಈಗ ABS ಕೊಡ್ಸಿರೋವೆಲ್ಲ ನನಗೆ 14 15 ಹಿಂಗೆ ಬರ್ತಾವೆ. ಮೊದಲು ಹಳೆಬ್ರು HF ಇರೋಲ್ಲ 12 13 ಲೀಟ್ರ್ ಹಿಂಗೆ ರೀಚ್ ಆಯ್ತವೆ ಸರ್ ಅಷ್ಟೇ. ಅಲ್ಲೇ ವ್ಯತ್ಯಾಸ ಗೊತ್ತೇ ನಾನು ಇಟ್ಕೋದು ಸರ್. ಸರ್ ಈ ಕರು ಕೊಟ್ಟು ನನ್ನ ಹತ್ರ ನನಗೆ 12ರಿಂದ 13 ಲೀಟ್ರ್ ಗಂಟೆ ಕೊಟ್ಟಿರೋವೆ ಸರ್ ಒಂದೇ ಟೈಮ್ಗೆ ಸರ್.
ಒಂದೇ ಟೈಮಿಗೆ? ಅಂದರೆ 20 ಪ್ಲಸ್ಸು
ಹಾಂ, 23 ಲೀಟ್ರು, 26 ಲೀಟ್ರು, 27 ಲೀಟ್ರ್ ಗಂಟೆ ಕೊಟ್ಟವೆ ಸರ್.
ಫಸ್ಟ್ ಮೊದಲನೇ ಸೂಲಿಗೆ.
ಫಸ್ಟ್ ಮೊದಲನೇ ಸರ್ ಇವೆಲ್ಲ ಸರ್.
ಅದು ಬ್ರೀಡು ಡೆವಲಪ್ಮೆಂಟು.
ಬ್ರೀಡ್ ಮೇಲೆ ಡೆವಲಪ್ ಮೇಲೆ ಸರ್. ABS ನನ್ನ ಹತ್ರ ಅವೇ ಸರ್, ಕನಕ ಪಡ್ಡೆಲ್ಲ ಕೊಟ್ಟವೆ ಸರ್.
ವ್ಯಾಕ್ಸಿನೇಷನ್ ಏನು ಹಾಕ್ಸ್ತೀರಾ ಸರ್?
ಈ ಮಾಮೂಲಿ ಕಾಲ್ಬಾರಿ ಕಾಯಿಬಾಯಿ ಜ್ವರ ಹಾಕ್ಸ್ತೀನಿ ಸರ್, ಅದ್ರ ಜೊತೆಗೆ ಟಾನಿಕು ಮೇಂಟೈನ್ ಮಾಡ್ತಾಯಿದ್ದೀನಿ ಸರ್.
ವ್ಯಾಕ್ಸಿನೇಷನ್ ಹಾಕಕ್ಕೆ ಇಲ್ಲೇ ಬರ್ತಾರಾ ಡಾಕ್ಟರು ಇಲ್ಲ ಬಂದು?
ಇಲ್ಲಿಗೆ ಬರ್ತಾರೆ ಸರ್, ಇಲ್ಲಿಗೆ ಬರ್ತಾರೆ. ವರ್ಷಕ್ಕೆ 2 ಸತ ಹಾಕ್ಸ್ತೀನಿ ಸರ್.
ಸರ್, ಇವಾಗ ಯುವ ರೈತರು ತುಂಬ ಜನ ಇದ್ದಾರೆ, ಮಾಡಬೇಕು ಡೈರಿ ಫಾರ್ಮ್ ಮಾಡಬೇಕು ಅಂತಲೂ ಅಂತಿರ್ತಾರೆ.
ಹೌದು ಸರ್.
ಅವರಿಗೆಲ್ಲ ನಿಮ್ಮಿಂದ ಏನು ಸರ್?
ಸರ್ ನಾನು ಡೈರಿ ಫಾರ್ಮ್ ಮಾಡಬೇಕು ಅಂದ್ರೆ ನಾನು ಹೇಳಿಲ್ವ ಸರ್, ಅವರ ಆಸೆಗಳನ್ನು ವ್ಯರ್ಥ ಮಾಡಬೇಕು. ಹೊರಗಡೆ ನಾನು ಅಲ್ಲಿಗೆ ಹೋಗ್ತೀನಿ, ನಾನು ಇಲ್ಲಿ ತಿರ್ಗಾಡ್ತೀನಿ, ನಾನು ಇಲ್ಲೇ ಏನೋ ಮಾಡ್ತೀನಿ ಅನ್ನೋದ ಬಿಟ್ಟು ಕಾನ್ಸೆಪ್ಟ್ ಬಿಟ್ಟು ಹಸಿಂದ ಜೊತೆಲಿ ಇರ್ತೀನಿ ನಾನು ಅನ್ನೋದಿದ್ರೆ ಬಂದು ಮಾಡಿದ್ರೆ ಆದಾಯ ಐತೆ ಸರ್.
ಆದರೆ ಪೆಡಾಕ್ ಸಿಸ್ಟಮ್ ಮಾಡಿದರೆ ಇನ್ನೂ ಸ್ವಲ್ಪ
ಅದರಲ್ಲೂ ಬುಡಕ್ಕೆ ಮಾಡ್ಕೋಬೇಕು ಸರ್. ಆ ಬುಡಕ್ಕೆ ಮಾಡಿದ್ರೆ 24 ಅವರ್ಸ್ ನೀರು ಕುಡಿಲಿ, ಅದ್ರ ಪಡ ಸ್ವತಂತ್ರವಾಗಿ ತಿಂದು ಎಲ್ಲಿ ಬೇಕಲ್ಲಿ ಮನೆ ಕಳ್ಳಿ ಕಟ್ಟಾಕುತ್ತಾ ಅವ್ರು ಹಿಂಸೆ ಕೊಟ್ಟು ಮಾಡೋಕ್ಕಾಗಲ್ಲ ಸರ್.
ನೋಡಿದೆ BMC ಅಳವಡಿಸ್ಕೊಂಡಿದ್ದಾರೆ, ಅದರಿಂದ ಏನು ಲಾಭಗಳು ಸರ್?
ಅದರಿಂದ ಏನಿಲ್ಲ ಸರ್, ಒಂದು ಅರ್ಧ ಗಂಟೆ ಹೆಚ್ಚು ಕಮ್ಮಿ ಆದರೂ ಹಾಲು ಕರಿಬೋದು ಒಂದು. ಆಮೇಲೆ ಇಲ್ಲೇ ನಮ್ಮದೇ ಕೂಲಿಂಗ್ ಆದರೆ ಈಗ 300-300 ಲೀಟ್ರ್ ನಾವು ಡೈರಿ ಕೊಟ್ಕೋಕ್ಕಾಗಲ್ಲ. ಹಂಗಾಗಿ ನಾವು ಹತ್ರದಲ್ಲಿ BMC ಮಾಡ್ಕೊಂಡಿದ್ದೀವಿ.
ಸರ್, BMC ಯಾಕೆ ಮಾಡಿಸಿದ್ರ ಸರ್?
BMC ಹಾಲು ಕೂಲಿಂಗ್ ಮಾಡ್ಕೊಳ್ಳೋಕೆ ಸರ್, ಎರಡು ಟೈಮ್ ಒಂದು ಒಂದು ಟೈಮ್ ಸ್ಟೋರೇಜ್ ಮಾಡ್ಕೊತೀವಿ.
ಸರ್, ಎಷ್ಟಾಯಿತು BMCಗೆ?
ಇದು 1.5 ಲಕ್ಷ ಸರ್.
1.5 ಲಕ್ಷ ಆಯಿತು. ಇದರಿಂದ ಏನಾದ್ರು ಯೂಸೇಜ್ ಇದೆ, ಯೂಸ್ಫುಲ್ ಇದೆ ಅಂತ ಅನಿಸ್ತಿದೆ?
ಯೂಸ್ ತುಂಬ ಉಪಯೋಗ ಐತೆ ಸರ್. ಈಗ ಟೈಮಿಂಗ್ಸ್ ಪ್ರಕಾರ ನಾವು ಹಾಲು ಕರಿಯೋಕೆ ಅಂತಂದರೆ ಎದೊಳಕ್ಕಾಗಲ್ಲ. ಒಂದು ಟೈಮಿಂಗ್ ಎಲ್ಲರೂ ಹೋದ ಒಂದು ಅರ್ಧ ಗಂಟೆ ಹೆಚ್ಚು ಕಮ್ಮಿ ಆಯಿತು, ಡೈರಿ ಹೊಂಟೋಗ್ಬಿಡ್ತದೆ. ಇಲ್ಲ ಆದರೆ ಕೂಲಿಂಗ್ ಮಾಡ್ಕೊಂಡಿರ್ಬೋದು, ಬೆಳಗ್ಗೆ ಕೊಡ್ಬೋದು ನಾವು. ಒಂದಿರೋದು ಹಾಲು ಕರಿಯೋಕ್ಕೆ ಬೆಳಗ್ಗೆ 1.5 ಅವರ್, ಸಾಯಂಕಾಲ 1.5 ಅವರ್ ಬೇಕು ಸರ್.
ಸರ್, ಒಂದು ಒಳ್ಳೆ ಹಸು ಆಯ್ಕೆ ಹೇಗಿರ್ಬೇಕು ಸರ್?
ಸರ್ ಹಸು ಗಾತ್ರ ಇರ್ಬೇಕು ಸರ್. ಗಾತ್ರ ಇದ್ದು ಈ ಥರ ತಟ್ಟೆ ಕೆತ್ತಿರ್ಬೇಕು ಸರ್. ಈ ಥರ ತಟ್ಟೆ ಕೆತ್ತಿದ್ದು ಇವೆಲ್ಲ ನರಗಳು ಚೆನ್ನಾಗಿರ್ಬೇಕು ಸರ್. ತೊಟ್ಟಿಂದ ತೊಟ್ಟಿಗೆ ಅಂತರ ಇರ್ಬೇಕು ಸರ್. 4 ತೊಟ್ಟು ಬಿಡುಗಡೆ ಇರಬೇಕು. ಹಿಂಗೆ ತಟ್ಟೆ ಕೆತ್ತಿರ್ಬೇಕು. ಇಳಿಗೆತ್ತು ಬೇಡ ಸರ್, ಇಳಿಗೆತ್ತು ಅವು ಕಷ್ಟ. ಈ ಥರ ರೌಂಡ್ಗೆ ಕೆತ್ತಿರ್ಬೇಕು ಸರ್. ಕೆತ್ತಲು ಸುತ್ತ ನಮಗೆ ಬಾಟಮ್ ಚೆನ್ನಾಗಿ ಕಾಣಿಸ್ಬೇಕು ಸರ್. ಆಮೇಲೆ ಈ ದಿಂಡುಗಳು ಒಂದೇ ಸಮ ಇರ್ಬೇಕು ಸರ್. ಎರಡು ದಿಂಡು ಬರ್ತಾವಲ್ಲ ಸರ್, ಇವು ಎರಡು ದಿಂಡು ಒಂದೇ ಸಮ ಕಾಣ್ಬೇಕು ಅವ್ರಿಗೆ. ಎರಡು ದಿಂಡು ಒಂದೇ ಸಮ ಕಾಣಿ ಇದು ಹಸೆ ಚೆನ್ನಾಗಿರ್ಬೇಕು ಸರ್. ಇದು ಈ ಕಡೆ ಹಸೆ ಆ ಕಡೆ ಹಸೆ ಚೆನ್ನಾಗಿರ್ಬೇಕು. ಅದು ನೋಡ್ಕೊಂಡು ನರಗಳು ನರ್ಕಟ್ಟು ಇದು ಎಲ್ಲ ನೋಡ್ಕೊಂಡು ಆಯ್ಕೆ ಮಾಡ್ಕೊಂಡ್ರೆ ಹಾಲು ಕೊಡುತ್ತೆ ಸರ್.
ಹಸು ನೀವೇ ಬೆಳೆಸಿದ್ದ ತಂದಿರೋದಾ ಸರ್?
ಸರ್ ಇದು ನಾನು ಬೆಳೆಸ್ಕೊಂಡಿರೋದು ಸರ್. ತಂದಿರೋದು ನಾನು ಈಗ 3 ವರ್ಷ ತೀರೋಗ್ಬಿಟ್ಟೆ ಸರ್ ಇಲ್ಲೇ.
ಹಾಂ
ಅವಾಗ 10 ವರ್ಷ ತಂದಿದ್ದೆ ಸರ್. ಇನ್ನು 2 ವರ್ಷ ಮಾತ್ರ ಆಯ್ತು ಸರ್.
ಸರ್, ಇದ್ರದ್ದು ಏನು Milk ಇದೆ
ಇದು ಸರ್ ಈಗ ಒಂದು 15 ಲೀಟರ್ ಐತೆ ಸರ್.
ಸರ್? ಒಂದು ಟೈಮ್ಗೆ 15 ಅಂದರೆ 30 ಲೀಟ್ರ್ ದಿನಕ್ಕೆ.
ಹೌದು ಸರ್.
ಈ ಥರ ಹಸುನ ಮೇಂಟೈನ್ ಮಾಡೋದು ಕಷ್ಟ ಅಂತ ಹೇಳ್ತಾರೆ, ನೀವೇನಂತೀರಾ ಸರ್?
ಇಲ್ಲ ಸರ್, ಅದೇನಿಲ್ಲ ಸರ್. ಅದನ್ನು ನೀಟಾಗಿ ತಿಂಡಿ ಮಾಮೂಲಿ ಹೊಟ್ಟೆ ತುಂಬ ಒಂದು 8 kg, ಬೆಳಗ್ಗೆ 4 kg, ಸಾಯಂಕಾಲ 4 kg ತಿಂಡಿ ಕೊಟ್ಕೊಂಡು ಹೊಟ್ಟೆ ತುಂಬ ಮೇವು ಕೊಟ್ಕೊಂಡು ಇದ್ರೆ ಸರ್ ಏನು ಮೇಂಟೈನ್ ಆಗಲ್ಲ. ಅದು ಕೊಡ್ತೇವೆ ಸರ್, ತಳಿ ಮೇಲೆ ಹೋಯ್ತದಲ್ಲ ಸರ್, ಕೊಡ್ತೇವೆ
ಸರ್. ನಿಮ್ಮ ಫಾರ್ಮಲ್ಲಿ ಫ್ಯಾಟ್ SNF ಎಷ್ಟಿರುತ್ತೆ ಸರ್ ಆ್ಯಾವ್ರೇಜ್?
ಸರ್. ನಮ್ಮ ಫ್ಯಾನ್ 4 4 2 8 5 8 6 8 7 ಗಂಟೆ ಬರ್ತದೆ ಸರ್. ಒಂದೊಂದು ದಿವಸ ಏರುಪೇರು ಆಯ್ತು ವಾತಾವರಣಕ್ಕೆ ಸರ್, ಅವೆಲ್ಲ ಏನು ಮಾಡೋಕ್ಕಾಗಲ್ಲ.
ಸರ್, ನಿಮ್ಮಲ್ಲೇ ಬೆಳೆದ ಪಡ್ಡೆ ತೋರಿಸ್ತೀರಾ ಸರ್?
ನಮ್ಮಲ್ಲೇ ಬೆಳೆದ ಪಡ್ಡೆ ಸರ್ ಅಲ್ಲೇ. ಹೈ ಬಿಡಿ ಸರ್, ನಮ್ಮ ಇವೆಲ್ಲ ನಾವು ಬೆಳೆಸಿರೋದು ಸರ್.
ಎಲ್ಲ ನಿಮ್ಮಲ್ಲಿ ಬೆಳೆದಿದೆ ಸರ್ ಇವು?
ನಮ್ಮಲ್ಲೇ ನಾವೇ ಬೆಳೆಸಿರೋದು ಸರ್. ಇವೆಲ್ಲ ನಾವು ಬೆಳೆಸಿರೋದು
ಸರ್, ಈ ಥರ ಪಡ್ಡೆಗಳಿಗೆ ಮಾರ್ಕೆಟ್ ರೇಟ್ ಏನಿದೆ ಸರ್?
ಸರ್. ಇವೆಲ್ಲ ಪಡ್ಡೆಗಳು ತಗೋತೀನಿ ಅಂದರೆ 1.5 ಲಕ್ಷ ಬೇಕು ಸರ್. ಇವೆಲ್ಲ ಈ ಒಂದು ಇದು ಮಾಡ್ತೀನಿ 1.5 ಲಕ್ಷ ಬೇಕು ಸರ್. ಇವೆಲ್ಲ ನೋಡಿ ಸರ್, ABS ABS ಈ ಮಟ್ಟಕ್ಕೆ ಬರ್ತವೆ ಸರ್ ನಾವು ಬೆಳೆಸ್ಕೊಂಡ್ರೆ.
ತುಂಬ ಹೈಟ್ ಇದೆ ಸರ್. ಅದೇ ನಿಮ್ಮ ಹೈಟಲ್ಲೇ ಇದಾವೆ ಇವು.
ಹಾಂ
ತುಂಬ ಹೈಟ್ ಇದೆ, ತುಂಬ ಅಗಲನೂ ಇದೆ
ಹಾಂ ಅಗಲ ಐತೆ ಸರ್. ಇವೆಲ್ಲ ABS ಇಂಥವೇ ಸುಮಾರು ತಳಿಗಳವೆ. ನಮ್ಮವೆಲ್ಲ ಕರುಗಳು ಬೆಳೆಸಿರೋದು ಸರ್. ಇವು
ಸರ್.
ನಾನು ABS ಕೊಡಿಸ್ಬಿಟ್ಟಿದ್ದೆ, ಆಲ್ ಬ್ಲಾಕ್ ಅಂದ್ಬಿಟ್ಟು ABS ಕೊಡಿಸ್ಬಿಟ್ಟಿದೆ ಸರ್.
ಇದ್ಯಾವುದು ಪಡ್ಡೆ?
ಅದು ಈ ಮಟ್ಟಕ್ಕೆ ಬಂದಿದೆ ಸರ್. ಈಗ ಹೀಟು ಕೊಡ್ಸಿದ್ದೀನಿ ಸರ್, 11ನೇ ತಿಂಗಳಾಗೈತೆ.
11ನೇ ತಿಂಗಳು ಹೀಟ್ ಆಗಿದೆ ಸರ್. ಹೀಟಿಗೆ ಬಂದಿದೆಯಾ?
ಹೀಟ್ ಆಗೈತೆ, 1 ತಿಂಗಳಾಗೈತೆ ಸರ್ ಹೀಟು ಕೊಡಿಸಿ.
ಇದು ಸೆಮೆನ್ ಹಾಕ್ಸಿದ್ರಾ
ಹಾಕ್ಸಿದ್ದೀನಿ ಸರ್ ಇದಕ್ಕೆ 10ನೇ ತಿಂಗಳಿಗೆ ಹಾಕ್ಸ್ತೀನಿ ಸರ್ ಇದಕ್ಕೆ.
ಸರ್? ಇಷ್ಟು ಬಾಡಿ ವೇಟ್ ಬಂದರೆ ಸೆಮೆನ್ ಹಾಕ್ಸ್ಬೇಕು ಅಂತ ಅಂತಾರೆ.
ಸರ್ ಬಾಡಿ ವೇಟ್ ಬರಬೇಕು, ಅತಿ ಬಾಡಿ ವೇಟ್ ಸಾಕಿದ್ರೆ ಬಂದೇ ಬರ್ತದೆ ಸರ್.
ತುಂಬ ಚೆನ್ನಾಗಿದೆ ಸರ್. ಸರ್, ಇದು ಪಡ್ಡೆ ನಿಮ್ಮಲ್ಲೇ ಬೆಳೆದಿದ್ದ?
ಇದು ನಮ್ಮಲ್ಲೇ ಬೆಳೆದಿರೋದು ಸರ್, 10 ತಿಂಗಳದು ಸರ್ ಇದು.
10 ತಿಂಗಳದು ಸರ್.
ಹಾಂ ಈಗ ಸರ್ ABS ಇದೆ ಸರ್.
ಯಾವುದು ಇದು ಸೆಮೆನ್? ಯಾವುದು
ಸಾಕಲ್ಲ.
ಸೆಮೆನ್ ತೊಗೊಂಡಿದೆ ಸರ್?
ಹಾಂ ಇಲ್ಲ, ಈಗ ಕೊಡ್ಸಿದ್ದೀನಿ ಸರ್, 10 ತಿಂಗಳಿಗೆ ಈಗ ಕೊಡ್ಸಿದ್ದೀನಿ, 2-3 ದಿನ ಆಗೈತೆ ಸರ್.
ಹಸು ನೀವೇ ಬೆಳೆಸಿದ
ಇದೇ ನಾವೇ ಬೆಳೆಸಿರೋದು ಸರ್, ಇದು ABS
sir? ಎಷ್ಟು ವರ್ಷದಿದೆ ಸರ್ ಇದು?
ಸರ್. ಇದು ಈಗ 2ನೇ ಸಲ ಸರ್ ಇದು.
ಸರ್, ಏನು ಇದ್ರ Milk ಇಲ್ಡ್ ಏನಿದೆ?
Milk ಹಿಡಿದು ಸರ್ 16ರಿಂದ 17 ಲೀಟ್ರ್ ಐತೆ ಸರ್.
ಪರ್ ಟೈಮ್ಗೆ 16ರಿಂದ 17
17 ಲೀಟ್ರ್ ಐತೆ.
ಸರ್. ಅಂದರೆ ನೀವು Breeding ಎಲ್ಲ ಮಾಡ್ಕೊಂಬಂದಿದ್ದಕ್ಕೆ ಈ ಥರ ಹಸುಗಳು
ಹಾಂ Breeding ಬಂದಿರೋದು ಈ ಥರ ಹಸುಗಳು ಬರ್ತವೆ ಸರ್. ಈಗ Breeding ಮಾಡಿಲ್ಲ ಅಂದರೆ ಬರ್ತಿರಲ್ಲ ಸರ್. ತಿಂಗಳಿಗೆ ಈಟು ಕೊಡ್ತೀವಿ ಸರ್. ಕರ ಹಾಕೋದು 3 ತಿಂಗಳು ಈಟು ಕೊಡ್ಸಾದ್ಮೇಲೆ ಆಮೇಲೆ 7 ತಿಂಗಳಿಗೆ 7 ತಿಂಗಳ ಗಂಟೆ ಕರೆದ್ಬಿಟ್ಟು 2 ತಿಂಗಳು ಸ್ಟಾಪ್ ಕೊಡ್ತೀವಿ ಸರ್.
2 ತಿಂಗಳು ಯಾಕೆ ಸ್ಟಾಪ್ ಕೊಡ್ತೀರಾ ಸರ್?
2 ತಿಂಗಳು ಅದು ಡೆವಲಪ್ ಬೇಕಲ್ಲ ಸರ್, ಬಾಡಿ ಡೆವಲಪ್ ಮಾಡ್ಬೇಕಲ್ಲ, ಅದಕ್ಕೆ ಅದು ಡೆವಲಪ್ ಇರ್ತದೆ ಸರ್, ಡೆವಲಪ್ ಮಾಡ್ಕೋಬೇಕಲ್ಲ ಅದು.
ಸೊಳ್ಳೆ ಮತ್ತು ನೋಡೋದು ಹೇಗೆ ಮ್ಯಾನೇಜ್ಮೆಂಟ್ ಮಾಡ್ತೀರಾ ಸರ್?
ಇಲ್ಲ ಸರ್, ಇದಕ್ಕೆಲ್ಲ ನಾವು ಔಷಧಿ ಹೊಡ್ಕೋತೀವಿ, ಬೂಟ್ಯಾಕ್ಸು, ಆಮೇಲೆ ಇದು ಡೆಕಲ್ ಅಂತ ಬರ್ತದಲ್ಲ ಸರ್, ಡೆಕಲ್ ಹೊಡ್ಕೋತೀವಿ. ವಾರಕ್ಕೆ ಒಂದು 2 ಸತ್ ಮಾಡ್ತೀವಿ ಸರ್.
ಅದರಿಂದ ಎಲ್ಲ ನಿಯಂತ್ರಣ ಆಗುತ್ತಾ ಸರ್?
ಹೌದು ಸರ್, ಅದರಿಂದ ಬೂಟೆಕ್ಸು ಡೆಕಲ್ಲು ಎಲ್ಲ ಹೊಡ್ಕೊಂಡ್ರೆ ಸರ್ ಕಂಟ್ರೋಲ್ ಬರುತ್ತೆ, ಮುಂದೆ ಬರ್ತದೆ ಸರ್.
ಸರ್, ಈ ಪ್ರೊಡಕ್ಟ್ ಸಿಸ್ಟಮಲ್ಲಿ ಒಂದಕ್ಕಿಂತ ಒಂದು ಏನು ಜಗಳ ಆಡಲ್ಲ ಸರ್ ಇವು? ಆಯೋದು ಆಯಿತು
ಎಲ್ಲ ಸರ್ ಇಲ್ಲ ಇಲ್ಲ, ಆ ಥರ ಆಡಲ್ಲ, ಏನೋ ತಳ್ಳಾಡ್ತವೆ ಸರ್, ಆಡಲ್ಲ. ಈಗ ನೀವೇ ನೋಡ್ತಾ ಇದ್ದೀರಲ್ಲ, ಬಿಟ್ಟಿದ್ದೀನಿಲ್ಲ.
ಸರ್, ಪ್ರಾಡಕ್ಟ್ ಸಿಸ್ಟಮ್ ಮಾಡಿದಾಗ ಕರುಗಳಿಗೆ ಹಸುಗಳಿಗೆ ಕೋಡ್ ಇರಬಾರ್ದು ಅಂತ ಹೇಳ್ತಾರೆ, ನೀವು ಅದು ಹೇಗೆ?
ಸರ್. ಪಡಕ್ ಬುಡಕ್ಕೂ ಕೋಡಿರ್ಬಾರ್ದು ಸರ್. ಬಟ್ ಹೊಸ ಡೆವಲಪ್ಮೆಂಟ್ಗೂ ಕೋಡಿರ್ಬಾರ್ದು. ಕೋಡಲ್ಲೇ ಅರ್ಧ ಅಂಶ ಹೊಂಟೋಗ್ಬಿಡ್ತದೆ ಸರ್. ಪ್ರೋಟೀನು ಅದರಲ್ಲೇ ಹೊಂಟೋಗ್ಬಿಡ್ತದೆ. ಕೋಡ್ಗೆ ಸರಿಲೇ ದಪ್ಪ ಆಗಲ್ಲ ಸರ್. ಹಂಗಾಗಿ ಸಣ್ಣದ್ರಲ್ಲೇ ಅವಕ್ಕೆ ಕೋಡನ್ನ ಔಷಧಿ ಹಾಕ್ಸಿದ್ರೆ ಬೆಸ್ಟ್ ಸರ್. ಈಗೆಲ್ಲ ಔಷಧಿ ಬಂದೈತೆ, ಔಷಧಿ ಹಾಕ್ಸ್ಕೊಡೋದು ಬೆಸ್ಟ್ ಸರ್. ಊಟ 10 ದಿನ ಆದ್ಮೇಲೆ ಹಾಕ್ಸ್ಬೇಕು ಸರ್. 12 15 ದಿನದೊಳಗೆ ಹಾಕ್ಸ್ಬೇಕು.
ಸರ್, ಇದು ಹಸು ಏನು ಡೀಟೇಲ್ ಸರ್ ಇದು?
ಇದು ಸರ್, ಇದು ABS. ಇದು ಒಂದು 14-15 ಲೀಟರ್ ಹಾಲು ಇದೆ ಸರ್.
ಸರಿ ಸರ್, ಇದೇನು ಸರ್ ಇದು ಪಡ್ಡೆದು ಡೀಟೇಲ್ಸ್ ಹೇಳಿ ಸರ್.
ಇದು ಸರ್ ಎರಡನೇ ಸೂಲ. ಈಗ ಇದು ಎರಡನೇ ಸೂಲ ಅದರಲ್ಲೂ ನಮ್ಗೆ 16ರಿಂದ 17 ಲೀಟರ್ ಹಾಲು ಐತೆ ಸರ್ ಇದು
ಟೈಮ್ಗೆ ನಿಮ್ಮಲ್ಲೇ ಬೆಳೆಸಿದ ಸರ್ ಇದು?
ಒಂದು ಟೈಮ್ಗೆ ಸರ್. ನಮ್ಮಲ್ಲೇ ಬೆಳೆಸಿರೋ ಮೇಲೆ ಬದಾರದ ಸರ್ ನಮ್ಗೆ ಹಾಲು. ನಮಗೆ ತಂದಿರೋಕ್ಕಿಂತ ಇದು ಇವರಲ್ಲೇ ನಾವು ಅದ್ರ ತಂದಿರೋರು ಒಳ್ಳೆ ಹಾಲು ಬರ್ತಿದೆ ಸರ್, 12, 13, 14. ಬಟ್ ಅವ್ರಿಗಿಂತ ಜಾಸ್ತಿ ಬರ್ತವೆ ಬೀಡು ನಾವು ಬೀಡ್ ಮಾಡ್ಕೊಂಡ್ಮೇಲೆ
ರೈತರಿಗೆ ಏನು ಹೇಳ್ತೀರಾ ಸರ್ ನೀವು Breeding?
ಸರ್. ರೈತರಿಗೆ ಏನಿಲ್ಲ, ಒಳ್ಳೊಳ್ಳೆ ಬೀಡ್ ಮಾಡ್ಕೊಂಡು ಅಚ್ಚುಕಟ್ಟಾಗಿ ಸಾಕ್ಬೇಕು ಸರ್ ಅವನ್ನ.
ಮೋಸ ಇಲ್ಲ ಯಾವತ್ತು?
ಮೋಸ ಇಲ್ಲ ಸರ್. ಚೆನ್ನಾಗಿ ಸಾಕಿದ್ರೆ ಮೇಲ್ಗಡೆ ಏನು ಕೊಡ್ತಿದ್ರಿ ನೀವು, ಕೆಳಗಡೆ ಅದು ಕೊಡ್ತೇವೆ ಸರ್.
ನಿಮಗೆ ಖುಷಿ ಇದೆ ಡೈರಿ ಫಾರ್ಮ್ ಮಾಡಿ?
ಹಾ, ಖುಷಿ ಐತೆ ಸರ್.
ಎಷ್ಟು ಖುಷಿ ಇದೆ ಮ್ಯಾಮ್?
ತುಂಬಾ ಖುಷಿ ಐತೆ ಸರ್. ಒಟ್ನಲ್ಲಿ ಜೀವನಕ್ಕೆ ಏನ್ ಪ್ರಾಬ್ಲಮ್ ಇಲ್ಲ. ಬೇರೆಯವ್ರಿಗೆ ಹೋಲಿಕೆ ಮಾಡ್ಕೊಂಡ್ರೆ ಬೆಟರ್ ಅನ್ಸುತ್ತೆ ಸರ್.
ಮುಂದೆ ಇನ್ನೂ ಏನು ಕಲ್ತಿದೆ ಮೇಡಮ್ ನಿಮಗೆ?
ಏನಿಲ್ಲ ಸರ್, ಜಾಗ ಇದ್ರೆ ಕನ್ಸ್ ಕಾಣ್ಬೋದು. ನಮ್ದು ಜಾಗ ಪ್ಲೇಸ್ ಇಷ್ಟೇ ಇರೋದ್ರಿಂದ ಇಷ್ಟಲ್ಲೇ ಇದ್ ಮಾಡ್ಬೋದು ಅಂತ ಅಷ್ಟಲ್ಲೇ ಇದೀವಿ ಸರ್.
ಆದರೆ ಇಷ್ಟಲ್ಲೇ ಮಾಡಿದ್ರು ತುಂಬ ಒಳ್ಳೊಳ್ಳೆ ತಲೆಗಳನ್ನ ಸಾಕಿದ್ರೆ ಇದೆಲ್ಲ ಹೇಗೆ ಸಾಧ್ಯ ಆಯ್ತು ಮ್ಯಾಮ್?
ಹೌದು ಸರ್. ಅದು ಅಂದ್ರೆ ನಾವು ನಿಮಗೆ ನೀವು ಬೇರೆಯವರಿಂದ ಯೂಟ್ಯೂಬ್ ಹೆಂಗೆ ಇದ್ ಮಾಡ್ತೀರಾ ಹಂಗೆ ನಾವು ನಿಮ್ ಅದು ನೀವು ವಿಡಿಯೋ ನೋಡಿ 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 ತಳಿಗಳ ಬಗ್ಗೆ ತಿಳ್ಕೊಂಡು ಮಾಡಿರೋದು ಸರ್.